ಮೂರನೇ ಫ್ಲೋರಲ್ಲಿರುವಂತಹ ಫುಡ್ ಕೋರ್ಟಲ್ಲಿ ಉತ್ಸವ್ ಕೆಫೆ ಅನ್ನೋ ಒಂದು ವೆಜ್ ಹೋಟೆಲ್ ಇವತ್ತು ಲಾಂಚ್ ಆಗಿದೆ. ಆ, ಇಲ್ಲಿ ನವರಸನ್ ಅವರು ಫೋರ್ತ್ ಫ್ಲೋರಲ್ಲಿ ಎಂ ಎಂ ಬಿ ಲೆಗೆಸಿ ಅನ್ನೋ ಒಂದು ಸಿನಿಮಾ ರಿಲೇಟೆಡ್ ಒಂದು ಹಾಲ್ನ ಮಾಡಿದ್ದಾರೆ. ಅಂದರೆ ಸಿನಿಮಾ ಪ್ರಮೋಷನ್ ಮಾಡೋಕ್ಕೆ ಅಂತ ಒಂದು ಹಾಲ್ನ ಮಾಡಿದ್ರು. ಸೊ ಅದೇ ಮಾಲ್ನಲ್ಲಿ ಅದ್ರ ಕೆಳಗಡೆ ಫ್ಲೋರಲ್ಲಿ, ಥರ್ಡ್ ಫ್ಲೋರಲ್ಲಿ ನವರಸನ್ ಅವರೇನೆ ಉತ್ಸವ್ ಕೆಫೆನ ಓಪನ್ ಮಾಡಿದ್ದಾರೆ. ಇಲ್ಲಿ ರುಚಿ ರುಚಿಯಾದ ವೆಜ್ ತಿಂಡಿ ತಿನಿಸುಗಳು ನಿಮಗೆ ಸಿಗುತ್ತೆ. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಆಗಿದೆ. ತುಂಬಾ ಒಳ್ಳೆ ಆಂಬಿಯನ್ಸ್ ಇದೆ, ತುಂಬಾ ಒಳ್ಳೆ ಒಂದು ಥೀಮಲ್ಲಿ ಮಾಡಿದ್ದಾರೆ ಈ ಒಂದು ಕೆಫೆ. ನನ್ನ ಕಡೆಯಿಂದ ಉತ್ಸವ್ ಕೆಫೆಗೆ all the very best. And ನೀವೇನಾದರೂ ಮಾಗಡಿ ರೋಡ್ ಜಿ ಟಿ ಮಾಲಿಗೆ ಬಂತು ಅಂತಂದ್ರೆ ನೀವು ಇಲ್ಲಿ ಬಂದು ಇವರ ಒಂದು ಡಿಶಸ್ಗಳನ್ನ ಸವಿಬೋದು ಅಂತ ನನ್ನ ಕಡೆಯಿಂದ ಹೇಳ್ತೀನಿ. ಒನ್ಸ್ ಅಗೈನ್ ಉತ್ಸವ್ ಕೆಫೆಗೆ all the very best. Thank you.
Thank you bro, thank you very much.
Any time for you.
ಪಾಪ ಮೈಸೂರಿಂದ ಫ್ರೀ ಮಾಡಿಕೊಂಡು ಬಂದಿದ್ದಾರೆ. Thank you.
ಬೆಳಗ್ಗೆ ಬೆಳಗ್ಗೆನೆ ಎದ್ದು ಬಂದಿದ್ದೀನಿ ಡ್ರೈವ್ ಮಾಡ್ಕೊಂಡು.
ಹೌದು,
ಸರ್ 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 ಹಾಗೆ ಸರ್, ನೋಡ್ತೇನೆ ಸರ್, ನೋಡ್ತೇನೆ ಸರ್.
ಬನ್ನಿ.
ಚೆನ್ನಾಗಿ ಸರ್, ಸರ್ ಹಾಂ ಸರ್ ಸರ್ ಇಲ್ಲ ನಂಗೆ ನಂಗೆ ನಂಗೆ.
ಅಯ್ಯೋ ಇವ್ರು.
ಕೆಫೆ ಅಂತ ಹೇಳಿ ಇವತ್ತೊಂದು ಹೋಟ್ಲ್ ಓಪನ್ ಆಯಿತು. ಅದು ಎಂ ಬಿ ಬಿ ಲೆಗಿಸಿ ನಮ್ಮ ನವರಸನ್ ಅವರು ಈ ಥರ ಹೊಸದೆಲ್ಲ ಏನೇನು ಮಾಡ್ತಾ ಇರ್ತಾರೆ. ಆ ಪ್ರೆಸ್ ಮೀಟ್ಗಳೆಲ್ಲ ಇವಾಗ ಇಲ್ಲೇ ನಡೀತಾ ಇದೆ ಸುಮಾರು. ಸೊ ಅದ್ರ ಜೊತೆಗೆ ಇವತ್ತಿಂದ ಉತ್ಸವ ಕೆಫೆ ಓಪನ್ ಇದೆ. ಒಳ್ಳೆ ತಿಂಡಿ, ಕಾಫಿ ಎಲ್ಲ ಇಲ್ಲಿ ಸಿಗುತ್ತೆ. ಮಾಲ್ಗೆ ಯಾರಾದ್ರು ವಿಸಿಟ್ ಕೊಡ್ತೀರಿ, ಎಲ್ಲರೂ ಇಲ್ಲಿ ಒಂದು ಸರಿ ಬನ್ನಿ. ಇವಾಗ ಈಗ ತಾನೇ ಓಪನ್ ಆಯಿತು, ನಾವೀಗ ಓಪನ್ ಮಾಡ್ಬಿಟ್ಟು ಈ ಕಡೆ ಬಂದ್ವಿ. ನವರಸನ್ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಅವ್ರ ಟೀಮ್ ಒಳ್ಳೇದಾಗಲಿ. ನೀವು ಯಾರ್ಯಾರು ಮಾಲ್ಗೆ ಬರ್ತೀರಿ, ಮೂರನೇ ಫ್ಲೋರಲ್ಲಿ ಉತ್ಸವ ಕೆಫೆ ಅಂತ ಹೇಳಿ ಬನ್ನಿ. ತುಂಬ ಚೆನ್ನಾಗಿದೆ ತಿಂಡಿ, ಕಾಫಿ ಕುಡೀರಿ, ತಿಂಡಿ ತಿನ್ನಿರಿ, ಎಂಜಾಯ್ ಮಾಡಿ. ಅವರು ಹೊಸದಾಗ ಮಾಡಿರೋದ್ರಿಂದ ನನ್ನ ಸ್ನೇಹಿತನಿಗೆ ಒಳ್ಳೇದಾಗಬೇಕು ಅಂತ ನಮ್ಮ ಆಸೆ. ನವರಸನ್ಗೆ all the best.
Sir sir.